Ambareesh ಅವರು ನಮ್ ಕಮೆಂಟ್ ಮಾಡಿದ್ರು, ಅವ್ರ ವೈಫ್ ಬರ್ತಡೇ ವಿಶ್ ಮಾಡ್ರಿ ಅಂತ ಹೇಳಿ. ಪಲ್ವಿ ಅವರೇ, ನಿಮಗೆ ಜನ್ಮದಿನದ ಶುಭಾಶಯಗಳು. ಪಲ್ವಿ ಅವರೇ, ಆ ದೇವರ ದಯೆ ನಿಮ್ಮ ಮೇಲೆ ಸದಾ ಇರಲಿ. ನನ್ನ ಸಸಿ ಭಾರಿ ಚಲೋ ಅದ ನೋಡ್ರಿ. ಏನ್ರಿ, ಮನಿ ಅಷ್ಟಕ್ಕೆ ಸ್ವಚ್ಛ ಇಡ್ತಾಳ, ಮತ್ತೆ ಅಡಿಗೆನೂ ಭಾಳ ರುಚಿ ಮಾಡ್ತಾಳ್ರಿ. ನೀವ್ ಆಕಿ ಕೈಯಾಗಿನ ಸಾರು ಉಣ್ಬೇಕ, ಏನ್ ಅಂತೀರ ನೀವ? ಪಲಾವರ ಮಾಡಿರ್ತಾಳ್ರಿ, ಮನಿ ತುಂಬಾ ಘಮಗುಡ್ತಿರ್ತೈತಿ ಹಂಗ ಸಂಜೆ ಮಟಾನು. ಯಾಕ ಇವ್ರು ನನ್ ಗೆಳತಿಯರ್ ಇನ್ನೂ ಬಂದಿಲ್ಲ? ಇಷ್ಟೊತ್ತನ ಕೆಲಸ ಬಾ ಮಾಡಿ ಒಂದಿಟ್ ಕುಂದ್ರ. ಹ್ಞೂನ್ರಿ. ಹ್ಮ್ ಚಲೋ ಆತ್ ಬಿಡು, ಸೀರೆ ಉಟ್ಕೊಂಡ ಕುಂತಿದಿ. ನಿನ್ ಗಂಡ ಬಂದಿದ್, ಇಬ್ರು ಹೋಗಿ ಬಡ ಬಡ ಕಾರ್ತಿಕ್ ಹಚ್ಚಿ ಬರ್ರಿ. ಹ್ಞೂನ್ರಿ ಅತ್ತೀರ. ಲಕ್ಷ್ಮಕ್ಕ, ಏ, ಇಲ್ಲೇ ಕುಂತೀನ? ಬರ್ಲೇ, ಆತನ ಕೆಲಸ ಮುಗೀತ್ ನೋಡ್ ಕೆಲಸ. ಅದಕ್ಕ ನಿಮ್ಮ ಮನಿ ಅಂತೇಳಿ ಬಂದ್ವಿ. ಇವ್ರು ನೋಡಾಕ್ ಹಿಂಗದಾರ, ಒಳಗ ಬ್ಯಾರೆನ ಐತಿದು. ಇವ್ರೆಲ್ಲಾರು ಕೂಡಿ ಎಲ್ಲಿ ನಮ್ಮ ಅತ್ತಿ ತಲೆ ಕೆಡಿಸ್ತಾರ ಏನ? ಎಂತ ಚಂದ ಇರ್ತಾಳ. ಇವು ಬಂದ್ ಹೋದುಪ್ಪ ಮನಿಗೆ ಅಂದ್ರ ಚಲೋ ಆಕೈತ್ ನೋಡಿ. ಕಿಟಿ ಕಿಟಿ ವಟ ವಟ ಒದ್ರದು. ಯಪ್ಪರ್ ಮುಂದೆ ಪೇಪರ್ ಓದ್ದಂಗ್ ಮಾಡ್ತೇನೆ ತಡಿ, ಏನೇನ್ ಮಾತಾಡ್ತಾರ ಕೇಳ್ತಾನಿ. ಬರ್ಲಿ ಆಯ್ತಾ, ಕುಂದ್ರಿ. ಹ್ಮ್ ಬಂದ್ರೆ ಮೀನಾಕ್ಷಿ ಪಾತವ ಕುಂದ್ರಿ. ಹೌದು ಲಕ್ಷ್ಮಕ್ಕ, ನಿನ್ ಸಸಿ ಏನೋ ತಯಾರಾಗಿ ಕುಂತಾಳ, ಆಗ್ಲೇ ತವ್ರ ಮನಿಗ್ ಹೊಂಟ್ಲನ? ಇಲ್ಲ ಲೇ ರೇಣಿ, ಆಕೆನ್ ತವ್ರ ಮನಿಗ್ ಹೊಂಟಿಲ್ಲ. ಆ ಗುಡ್ಡದ ಬಸವಣ್ಣಗ ಕಾರ್ತಿಕ್ ಹಚ್ಚಿ ಬಾ ಅಂದಾನೆ, ಅದಕ್ಕೆ ಹೊಂಟಾರ ಅವ್ರು ಗಂಡ ಹೆಂಡತಿ. ಅದಕ್ಕ ಉಷ್ಟು ಹೊರೆ ಮುಗ್ಸಿಲ್ಲ ಇಷ್ಟೊತ್ತನ. ಸೀರೆ ಉಟ್ಕೊಂಡು ಕುಂತಾಳ. ಗಂಡ ಬಂದಂದ್ರ ಇಬ್ಳಾರು ಹೋಗಿ ಆ, ಕಾರ್ತಿಕ್ ಹಚ್ಚಿ ಬರ್ತಾರ. ಹೌದನ? ಯವ್ವ, ಬೇಷ್ ಬಿಡು, ನಿಮ್ಮ ಮನ್ಯಾಗ ಗಂಡ ಹೆಂಡತಿನ ಕಳಿಸ್ತಿದಿ. ನಮ್ಮ ಅತ್ತಿನೂ ಐತಿ ಯವ್ವ, ಎಲ್ಲಾರ ಹೊಂಟ್ರ ಗನ ಸಂಶಯ ಮಾಡ್ತೈತಿ. ಎಲ್ಲ ಗಂಡನ ತಲ್ಯಾಗ ಏನ್ರ ತುಂಬ್ತಾಳ ಏನಂತ ಹೇಳಿ ಒಬ್ಬವನ್ನ ಕಳಿಸ್ತಾಳ. ಇಲ್ಲಂದ್ರ ನನಗೆ ಯಾರನ್ನಾರ ಜೋಡ್ ಮಾಡಿ ಕಳಿಸ್ತಾಳ. ಇದ್ರದರ ಐತ್ವ ಒಣಸಂಟಿ ಬೇರ್ನೆ ಅಂತದ. ತನ್ನ ಮನ್ಯಾಗ ಆಗಿದ್ದ ಮಂದಿ ಮನ್ಯಾಗ ತಂದ್ ಬೆಂಕಿ ಹಚ್ತತಿ. ಎಲ್ಲ ಹೊರೆ ಮಾಡಿ ಹೊಂಟಾಳನ ಲಕ್ಷ್ಮಕ್ಕ? ಅಯ್ಯ ಮುಕ್ಷಾಳವ, ಎಲ್ಲ ಮನಿ ಕಸ ಹೊಡೆದ್ಲು, ಕಲ್ ಒರ್ಸಿದ್ಲು, ದೇವ್ರ ಪೂಜೆ ಮಾಡಿದ್ಲು, ಅಡಿಗೆ ಮಾಡಿಟ್ಟಾಳ. ಇನ್ನೇನ್ ಕಾರ್ತಿಕ್ ಹಚ್ಚಿ ಬಂದ್ರಂದ್ರ ಎರಡ್ ಎರಡು ಊರಿ ಆಕೈತೆ. ಅವ್ರು ಬಂದ್ ಕೂಡ್ಲೇನ ಮೂರು ಮಂದಿ ಉಂತೇವಿ. ಆದ್ರೂ ಏನೇ ಅನ್ವ ಲಕ್ಷ್ಮಕ್ಕ, ನೀವೊಬ್ಬೇಕೆ ಇದ್ಯಲ್ಲ, ಮನಿ ಕಳನ ಬೇರೆ ಐತ್ವಾ. ನೀನು ಸಸಿ ಬಂದಿಂದ ಯಾಕ ಮಕಾಳ್ ಹೊಡಿತೈತಿ ಮನಿ? ಏ ಪರಕ, ಇಲ್ಲೇ ಕುಂತಾಳ ಆಕಿ, ಕೇಳಿಸ್ಕೊಂತಾಳ, ಸುಮ್ನಿರೇ. ಅಯ್ಯ, ಏನೋ ಓದಾಕತ್ತಾಳ ಇಲ್ಲಲ್ಲಿ. ಆ ಓದೋದ್ರಾಗ ನಮ್ಮ ಮಾತು ಎಲ್ಲಿ ಕೇಳ್ಬೇಕು ಆಕಿಗೆ? ಇಲ್ ಬಿಡು, ಹಂಗೇನಿಲ್ವಾ ಪರವ, ಬಾರಿ ಚಂದ ಮಾಡ್ಕೊಂಡು ಹೋಗ್ಕಳವ ಆಕಿ. ಮನಿ ಎಲ್ಲ ವಾಗಾತಿಡೋದನ್ನ, ಒಚ್ಚೆಕಾರ ಅಡಿಗಿ ಎಲ್ಲಾನು ಒಂದೇನು ಹೇಳಿಸ್ಬೋದಲ್ವಾ, ಎಲ್ಲ ಅಚ್ಚುಕಟ್ಟು ನಡ್ಸ್ಕೊಂಡು ಹೋಗ್ಕಳಾಕಿ ಸಂಸಾರನ. ಇವ ಈ ಪಾರಂದು ಅಕ್ಕಂದು ತಲೆಯಾಗು ಏನೈತಿ ಅಂತೀನಿ. ಅವ್ರು ಅಲ್ಲೇ ಕುಂತಾರೋ, ಅವ್ರದ್ದು ಸಸಿಗ ಮತ್ ಛಾಡ ಅತ್ತಿಗೆ ಹೇಳಕ್ ಕುಂತಾರು. ಅತ್ತಿ ತಗೊಂಡ್ ಗೂಟ ಇವ್ರಗ ಹೊಳ್ಳಿ ಇಡಾಕ್ ಕುಂತಾರು. ಹ್ಮ್ ಈಕೆ ಬೇಕಿ ಪಾರವ ಮುಸುಗ್ನ್ಯಾಗ ಒಂದ ಮನ್ಯಾಗ ಮೂವತ್ತು ಮನಿ ಮಾಡ್ತಾಳ ಈಕಿ. ಅಯ್ಯ ನೋಡಿಲ್ they ಕಂಬ, ನೀ ಒಬ್ಬೇಕಿದ್ದಾಗ ನುಣು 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 ಅಂತಿದ್ವು, ನಮ್ಮ ಮಸಡಿ ಕಾಣಿಸ್ತಿತ್ತು ಕುಂತಾರ್ದ. ನೋಡಿಗ ಮಕಾಳ ಹೊಡಿತಾವ ಯವ್ವ. ಅದಕ್ಕೆ ಹೇಳಿ ನೀವ ನಾ ಏನ್ ನೋಡ್ಬೇಕಾರ ನೀನ.
ಹೌದನ್ಲಿ ಪಾರವ್ವ? ಯವ್ವ ನನಗೇನ್ ಗೊತ್ತವ, ಲಕ್ಷಣ ಕಡಿಮೆ ನನಗ. ಯಾವಾಗ ದಿಟ್ಟಿಸ್ ನೋಡೇ ಇಲ್ಲ ಕಂಬಾನ ನಾನು. ಎಲ್ ನೋಡ್ತೀವಿ ಬಿಡ ಲಕ್ಷ್ಮಕ್ಕ, ಮನಿ ವಾಗಾತಿ ವಚ್ಚಕರ ಮಾಡೋದ್ರಾಗ ನೀನ್ ಅಂಗೈ ಸವದು ಹೋಗ್ಯಾವ. ಖರೇನ್ಲೇವ ಪಾರಿ, ನೀನ ಒಬ್ಬಾಕೆ ನೋಡ್ತೀವಿ ತಿಳ್ಕೊಂಡಕ್ಕೆಲ್ಲಾನು. ಈಕಿಗ್ ಪಾರಿಗೆ ಸುಮ್ಮನೆ ಕುಂತ್ರ ನಡೆಯಂಗಿಲ್ಲ, ಬರಬ್ಬರಿ ಬಿಸಿ ಬಿಸಿ ಮಾತಿನ ಬಾಣ ಬಿಡ್ಬೇಕು ಈಕಿಗೆ. ಅತ್ತೀರ ಇವತ್ ಪೇಪರ್ನಾಗ ಎಂತೆಂತ ಸುದ್ದಿದಾವ ಗೊತ್ತೇನ್ರಿ ನಿಮಗ? ಹೌದನ್ವಾ ಸಸಿ? ಯವ್ವ ಏನ್ ಮಾಡಕ್ ಬಿಡಯವ್ವ, ನನಗ ಓದಾಕ ಬರಂಗಿಲ್ಲ. ಅಯ್ಯ ನಿಮಗ್ ಓದಾಕ ಬರಂಗಿಲ್ಲ ಅಂದ್ರೆ ಏನಾತ, ನಾ ಇಲ್ಲನ ಓದ್ ಹೇಳಕ ಹೇಳ್ವಾ ಹಂಗಾರ. ಎಷ್ಟು ಚಲೋ ಅದಾಳ್ರಿ ಲಕ್ಷ್ಮಕ್ಕರ್ ನಿಮ್ ಸಸಿ. ಪಾಪ ನೋಡ್ ನೀವು ಪೇಪರ್ ಓದಿ ಹೇಳಾಕ್ ಕುಂತಾಳ. ಲಕ್ಷ್ಮೀಂದು ಅಕ್ಕ ನಿಮ್ದ ಸಸಿಗ ಎಷ್ಟು ಸಾಲಿ ಕಲ್ತಾರು? ಅದೇನ ಕಲ್ತಾಳವ ಇವ, ನನಗರ ಅನ್ನಕ್ ಬರುದಿಲ್ಲ ಬಿಡ್ಬೆ. ನಂದ್ರಿ ಜರ್ನಲಿಸಂ ಮುಗ್ದೈತ್ರಿ. ಹಂಗಂದ್ರ ಏನ್ ಬೇ ತಂಗಿ? ಜರ್ನಲಿಸಂ ಅಂದ್ರ ಜನರಲ್ ನಾಲೆಜ್ ಇರ್ತೈತ್ರಿ ಆಂಟಿ. ರೇಣಿ ಆಕೇನಂತ ಅಂತ ತಿಳಿತನ? ಅಯ್ಯ ನಿನ್ನ ತಲೆನ ಅಷ್ಟು ಗೊತ್ತಿಲ್ಲನ? ಜನರಿಕ್ ನಾನ್ ವೆಜ್ ನೋಡ್ವಾ, ಜನರಿಕ್ ನಾನ್ ವೆಜ್ ಅಂತ ನೋಡು. ಏನ್ ಅನ್ನಕ್ ಬರ್ಬೇಕು ನಮಗ? ಹಾ ನಮಗೇನ್ ಗೊತ್ತಾದವ ಅವೆಲ್ಲ. ಅಲ್ಲ ಲಕ್ಷ್ಮಣ್ ಸಸಿ ಇಷ್ಟು ಕಲ್ತಾಳಂದ್ರ ಅಕ್ಕಿ ಬಾಯಿಗೆ ಯಾವಾಗ ಬೀಳ್ಬೇಕು ಬಿಸಿ ರೊಟ್ಟಿ? ತಡಿ ತಡಿ, ನೀನು ಸುಮ್ ಕುಂತ್ರ ನಡೆಯಂಗಿಲ್ಲ, ಬರೋಬ್ಬರಿ ಮಾಡ್ತಾನೆ. ಅತ್ತಿಯರ ಹಿಂಡ್ ಕಪಿ ಸೇರಿ ಒಂದ್ ವನ ಹಾಳು ಮಾಡ್ಯಾವಂತ್ರಿ. ಪಾತವಕ್ಕ ಆಕಿ ನಮಗ ಅನ್ನಕತ್ತಾಳ. ಯಾಕ ಬೇ ಹಂಗ್ಯಾಕ ಅನ್ನಕತ್ತಿದಿ? ನಾ ಏನಂದೇನ್ರಿ ಆಂಟಿ, ಪೇಪರ್ನಾಗ ಇದ್ದಿದ್ದ ಪ್ರಮುಖ ಸುದ್ದಿ ಓದಿ ಹೇಳಾಕತ್ತೇನ್ ನಮ್ಮ ಅತ್ತಿಗೆ. ಹೌದನ? ಹಂಗಾರ ಓದ್ ಓದ್. ಯವ್ವ ನೋಡು, ಹಿಂಡ್ ಕಪಿ ಕೂಡಿ ಒಂದ್ ವನ ಹಾಳು ಮಾಡ್ಯಾವಂತ. ಅವಕ್ಕೇನ್ ಬಂದಿತ್ತ ಕೇಡಿಗಾಲ? ಅಯ್ಯ ಅತ್ತಿಯರ, ಮಾಡಿದ ಕರ್ಮ ಎಲ್ಲಿ ಹೊಕ್ಕತ್ರಿ? ಮನುಷ್ಯರು ಕರ್ಮ ಮಾಡ್ತಿದ್ರು, ಇವ್ ಕಪಿನೂ ಕರ್ಮ ಮಾಡಕತ್ವ. ಛೇ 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 ಛೇ, ಕಾಲ್ ಕೆಟ್ಟ ಹೋತ್ ಬಿಡು. ಲಕ್ಷ್ಮಕ್ಕ, ನಿನ್ನ ಸಸಿ ಒಗಿ ಮುಂದ ನೋಡ್ ನೀನ ಕದ್ದ ನಿಂತ ನಿನ್ ಸೀರೆಗೆ ಹೆಚ್ಚಿಗೆ ಹಚ್ತಾಳ ಏನ್ ಸಬಕಾರ ಏನ್ ಆಕಿ ಸೀರೆಗೆ ಅಷ್ಟ ಹಚ್ಕೊಂತಾಳ? ಅಲ್ಲ ಆಕಿ ಅಷ್ಟ ಸ್ವಚ್ಛ ಒಕ್ಕೊಂಡ ನೀನ್ ಹಂಗ ನೀರಾಗ ಎದ್ದ ಹಾಕಿದ್ರ ಏನ್ ಗುರ್ತಕತಿ? ಇವ ಈ ಪಾರಿಗೆ ಎಲ್ಲಿ ಬೇಕಲ್ಲಿ ನೆರಿ ಹದಾವು. ಹಾ ಇದಕ್ ತಲ್ಯಾಗ ಬುದ್ಧಿನ ಹಾದಿಲ್ ನೋಡು. ಏನೈತೆನವ ಪಾರಿ, ನಾ ಎಂದು ಹೋಗೇ ಇಲ್ಲ ಒಗ್ಯದ್ ನೋಡಾಕ. ಅತ್ತೆ ಸೊಸೆ ನಡುವೆ ಪಿತೂರಿ ಮಾಡಲು ಹೋದ ಪಾರವ್ವ. ಆ ಇದೇನೇ ಲಕ್ಷ್ಮವ್ವ, ನಿನ್ನ ಸೊಸಿ ಏನ ಪಾರವ್ವ ಅಂತಾಳಲ್ಲ? ಈ ಪಾರಂದು ಅಕ್ಕಾಗ ಇಟ್ರ ನೋಡ್ರಿ ಚಲೋ ಬದ್ನಿಗೂಟ. ಯವ್ವ ಎದಕ್ ಬೇಕು ಈ ಪಾರಕ್ಕಗ ಅಂದ ಅನಸ್ಕೊಳ್ದ ಚಂದಗೇಡಿ ಅಂತ ತಣ್ಣ ಕುಂದ್ರಕ್ಕೆ ಬಿಡ ಯವ್ವ ಆಕಿ. ಯಾಕ ಬೇ ಸೊಸಿ ಏನ ಪಾರವ್ವ ಅಂದೆ ಅಂತಲ್ಲ? ಅತ್ತೆ ಸೊಸೆ ನಡುವೆ ಪಿತೂರಿ ಮಾಡಲು ಹೋದ ಆ ಪಾಪಿಗೆ ಅತ್ತೆ ಸೊಸೆಯಿಂದಲೇ ಗುನ್ನ. ಹೌದನ? ಗುನ್ನ ಅಂದ್ರೆ ಏನ್ ತಂಗಿ? ಗುನ್ನ ಅಂದ್ರ ಕೆರ ತಗೊಂಡ್ ಮೈಯುಳ್ಳ ಹೊಡೆಯದ. ಮೀನಾಕ್ಷಿಂದು ಅಕ್ಕ ಮತ್ತ ಲಕ್ಷ್ಮೀಂದು ಅಕ್ಕ ಅಂದ ಸೊಸಿ ಮತ್ತ ಪೇಪರ್ ಮ್ಯಾಗ ಹಾಸಿ ಮತ್ತ ಪಾರುಂದು ಅಕ್ಕಾಗ ಚಲೋ ಹೊಡ್ಯಾಕ ಕುಂತಾರು. ಅದ್ ನಮ್ಗೆಲ್ಲರ್ಗಿ ಗೊತ್ತಾಗಾಕತೈತ್ರಿ. ಈ ಪಾರಕ್ಕ ಯಾಕೆ ಗೊತ್ತಾಗವಲ್ದನ ಹೊಳ್ಳ ಬಳ್ಳ ಹೊಡಸ್ಕೊಳಕ ಹೊಕ್ಕನಂತಾಳ. ಕರೇನ್ವಾ, ಎದಕ್ ಬೇಕು ಇನ್ನೊಬ್ಬರ ಮನಿ ವಿಚಾರ? ನಮ್ದ ನಮಗ್ ಗೊತ್ತಿರಂಗಿಲ್ಲ. ಹಾ ಅದಕ್ಕ ಇಂತದ ಗುನ್ನ ಪನ್ನ ತಗೊಂತಾರ ಮತ್ತ. ಖರೆ ಹೇಳ್ದಿವ ಪಾರಕ್ಕ, ಇನ್ನೊಬ್ಬರ ಮನಿ ವಿಚಾರ ಅಂದ್ರ ನಮಗ ಮುಳ್ಳಿದ್ದಂಗ್ವಾ. ಹಾ ಸೋಗ್ಲಾಡಿ ಸುಬ್ಬಿಕ್ಕಿ. ಹಾ ಊರ್ ತುಂಬಾ ಅಡ್ಡಾಡಿ ಸುದ್ದಿ ತರಕೆ ಈಕೆ ಸುದ್ದಿ ಸೂರಕ್ಕ.
ಇವ ಈ ರೇಣುಂದು ಅಕ್ಕ ಬಾಯಿ ತೆಗೆದ್ರೆ ಬರೇ ಸುಳ್ಳು ಹೇಳ್ತಾರು. ಈ ರೇಣುಂದು ಅಕ್ಕ ಮಾಡೋದ ಮತ್ತ ಗಲತ್ ಕೆಲ್ಸ. ಮತ್ ಮುಂಜಾಲಿಂದ ರಾತ್ರಿ ಮಟ ಊರ್ ಅಡ್ಡಾಡಿ ಬರೇ ಸುದ್ದಿ ತಗೊಂಡ್ ಬರ್ತಾರು. ಅತ್ತಿಯರ ಕೇಳ್ರಿಲೆ, ಮಾಡುದು ಅನಾಚಾರ, ಮನೆ ಮುಂದ ಬೃಂದಾವನ ಅಂತ. ಹಂಗಂದ್ರೇನ ಸಸಿ? ಹಂಗಂದ್ರಿ ಅತ್ತಿರ, ಸಸಿ ಚಾಡ ಒಯ್ದ ಅತ್ತಿ ಮುಂದೆ ಹೇಳ್ತಾರ್ರಿ, ಅತ್ತಿ ಚಾಡ ತಗೊಂಬಂದ ಸಸಿ ಮುಂದೆ ಹೇಳ್ತಾರ್ರಿ. ಅಂತವ್ರು ಮತ್ ಮಂದಿ ಮುಂದ ಯವ್ವ ನಾವ್ ಅಂತವ್ರಲ್ವ, ನಾವ್ ಬಾರಿ ಒಳ್ಳೆ ಮಂದಿ ಅಂತ ಹೇಳ್ಕೊಂತಿರ್ತಾರಲ್ರಿ, ಅಂತರ್ಗೆ ಹಿಂಗ ಅನ್ನೋದು. ಯವ್ವ ನೋಡು, ಇಂಥವ್ರು ಇರ್ತಾರ ನೋಡು ಆ ಬೆಂಗ್ಲಾರ. ಹಾ, ಅಕ್ಕುರ್ ಸುಮಾರು ಚಾಳಿಗೆ ಏನ್ ಸಿಗ್ತೈತೆ ಅಂತ ಅವಕ್ಕ. ಖರೇನವ ಲಕ್ಷ್ಮವ್ವ, ಅಂತಾವು ಅದಾವು ಕೆಟ್ಟ ಹುಳ, ಯಾಕಿಲ್ಲಂತಿ ನೀನು? ಹೌದು ಲಕ್ಷ್ಮಕ್ಕ, ನೀನ್ ಸಸಿ ಮೆತ್ತಗ್ ಮಾಡ್ಕೊಡ್ತಾ ಇಲ್ ರೊಟ್ಟಿನ, ನೀನು ಬಿರುಸಾಗಿ ತಂಗಳ ರೊಟ್ಟಿ ಮಾಡ್ದಂಗ್ ಮಾಡ್ತಾಳ. ಯವ್ವ ಈಕಿ ಪಾರಕ್ಕ ಹೇಳಿದ್ರೆ ತಿಳ್ಕೋದಿಲ್ವಾ ಈಕಿ? ಹಾ, ನೀನ ತಗೊಂಡ್ ಇಷ್ಟು ಹೊಡ್ಯಾಕತ್ತಾಳ ಆಕಿ ಮಾತ್ನ್ಯಾಗ, ಇದು ಕಟ್ಟು ಗೊತ್ತಾಗುದಿಲ್ಲ ಎಲ್ಲರ ಪೆಕ್ರಿಗೆ. ಊರ್ ಮಂದಿ ಹೆಟ್ಟಿದ್ರು ಮೂರ ಮಂದಿ ಹೆಟ್ಟಾರ ಅನ್ನಕಿವ ಈಕಿ. ಈಕಿ ಪಾರುಂದ ಅಕ್ಕಂದ ಖೋಪಡಿ ಒಳಗ ಬರೇ ಹೊಲಸ್ ಬುದ್ಧಿನ ತುಂಬೇತಿ. ಜಿಗುಟ್ನ್ಯಾಗ ಮೆತ್ತಗ್ ರೊಟ್ಟಿ ಮಾಡ್ತಾಳ, ಹೋಳ್ಗೆಗಿರ್ತಾವ ನೋಡು. ಮತ್ತ ಅದೇನ ಇವ ಬ್ರಿಡ್ಜ್ನ್ಯಾಗ ಒಂದಿಟ್ ಜಿಗುಟ್ ಇಟ್ಟಿರ್ತಾಳ ಡಬ್ಬ್ಯಾಗ ಹಾಕಿ, ಮತ್ ರಾತ್ರಿ ಮತ್ತೊಂದಿಟ್ಟು ನಾದದಕ್ಕೆ ಮತ್ತೊಂದ್ ನಾಲ್ಕು ರೊಟ್ಟಿ ಮಾಡ್ಕೊಡ್ತಾಳ ನೋಡು, ಎರಡು ಹೊತ್ತು ಸುಡೋ ರೊಟ್ಟಿ. ಅಲ್ಲ, ಆಕಿ ಸೊಸಿ ಚಾಡ ಹೇಳಿ ಒಂದಿಟ್ ಜಗಳ ಹಚ್ಚಿ ಮೋಜ್ ನೋಡ್ಬೇಕಂತ ನಾ ಬಂದ್ರ ಈಕಿ ಬರೇ ಸಸಿನ ಹೊಗಳೋದ ಆತಿಕಿದ. ನನಗನಸ್ತೈತಿ ಈಕಿ ಮನ್ಯಾಗ ನನ್ನ ಬಾಳಿ ಬೇಯಂಗಿಲ್ಲ. ತಡಿ ತಡಿ, ಎಷ್ಟ್ ದಿನ ಹಿಂಗ ಇರ್ತೀರ್ ನೋಡ್ತೇನೆ ನಾನು. ಹಾ, ನಾವೊಮ್ಮೆ ಕಣ್ಣಿಟ್ಟೆ ನಾ ಅಂದಿದ್ದ ಸಾತ್ಸು ಮಠ ಬಿಡಂಗಿಲ್ಲ, ನಿಮ್ ಮನೆ ಜಗಳ ಹಚ್ಚೆ ತೀರ್ತೇನೆ ನೋಡ್ರಿ ಬೇಕಾರ. ಬಾರಿ ಏನ್ ಬಡ್ಬಡ್ಸಾಕತ್ತಿ? ಆಕಿಗೆ ನಾನು ಹೊಗಳದ್ ನೋಡಿ ಸಮಾಧಾನ ಆಗ್ವಲ್ದ, ಅದಕ್ಕ ತಗೊಳ್ಳಿ ಬಡ್ಬಡ್ಸಾಕುಂತಾಳ. ಲಕ್ಷ್ಮಕ್ಕರ ಭಾರಿ ಸಸಿ ತೆಗ್ದಿರ್ ಬಿಡು, ನಶೀಬ್ನ ತೆರ್ದೈತ್ ನಿಮ್ದು. ಅಲ್ಲ ಮತ್ತಿಷ್ಟು ಕಾಳಜಿ ಮಾಡಿ ಎರಡು ಹೊತ್ತು ಬಿಸಿ ರೊಟ್ಟಿ ಮಾಡಿ ಕೊಡ್ತಾ ಅಂದ್ರ ನಿಮ್ಮಂತ ನಶೀಬ್ ಯಾರ್ದಿ ಇರಾಕಿಲ್ ಬಿಡು. ಈ ಮೀನಾಕ್ಷಿದೊಂದು ಹುತ್ತಿರ್ಸಂತೆ, ಹಾ ಏನ್ ನೋಡ್ತೈತ ಅದನ್ನ ಹೇಳ್ಬಿಡ್ತತಿ. ಹಾ, ಮುಂದಾಲೋಚನೆ ಅನ್ನೋದ ಇಲ್ವಾ ಈಕಿಗೆ? ಅಲ್ಲ, ಎಲ್ಲಾರು ಹೊಸ್ತಾಗಿ ಬಂದಾಗ ಹಂಗ ಮಳ್ಳಿ ಮಳ್ಳಿ ಮಂಚಿಗೆ ಎಷ್ಟು ಕಾಲ ಅಂದ್ರ ಮೂರು ಮತ್ತೊಂದು ಅಂತಿರ್ತಾರ. ಒಂದ್ ಐದಾರು ವರ್ಷ ಆತಂದ್ರ ನೋಡು ತಮ್ಮ ಬಣ್ಣ ತೋರ್ಸಾಕ್ ಚಾಲೂ ಮಾಡ್ತಾರ. ಹಾ, ಇಟೀಟ ಅಡ್ಗಿ ಮಾಡೋದು, ಇಲ್ಲಾಂದ್ರ ಅತ್ಯಾರಿಗೆ ಬಿ ಪಿ ಇತ್ತಂದ್ರ ಹೆಚ್ಚಿಗೆ ಉಪ್ಪು ಹಾಕಿ ಅಡ್ಗಿ ಮಾಡೋದು, ಹಾ ಸುಗರ್ ಇತ್ತಂದ್ರ ಜಗ್ ಕೊಟ್ಟು ಸಕ್ಕರೆ ಹಾಕಿ ಚಾ ಮಾಡಿ ಕೊಡೋದು, ಅಂದ್ರ ಒಟ್ಟ ಅತ್ಯಾರನ ಊರ್ ಹೊಂಟುಟ್ಲೆ ಮ್ಯಾಲ್ ಕಳ್ಸುದ ಯೋಜನೆ ಮಾಡ್ತಿರ್ತಾರ. ಯವ್ವ ಪಾರಿ ಇಂಥ ಸುಸ್ತಾರದಾರ. ಯವ್ವ ಏನ್ ಗತಿಯ ನಿನ್ನ ಅತ್ಯಾರ್ದ? ಅಯ್ಯ ಲಕ್ಷ್ಮಕ್ಕ ಏನ್ ಗತಿ ಅಂದ್ರ ಅದೋ ಗತಿ, ಊರ್ ಹೊಂಟುಟ್ಲೆ ಶಿವನ್ ಪಾದಕ್ ಸೇರದ. ಯಪ್ಪ ದೇವ್ರ, ಅಂತ ಸಸಿ ಏನ್ರ ಜಗತ್ನಾಗ ಇದ್ಲಂದ್ರ ಪಾರಕ್ಕನ್ ಮನಿಗೆ ಸಸಿಯಾಗಿ ಹೋಗ್ಲಿಕ್ಕಿ. ಲಕ್ಷ್ಮಕ್ಕ ನಿನ್ ಸಸಿ ಮೇಲೆ ಒಂದ್ ಕಣ್ಣಿಟ್ರೆ ಯಾರಿಗ್ ಗೊತ್ತ, ಆಕಿದು ಬಣ್ಣ ತೋರ್ಸಾಕ್ ಚಲೋ ಮಾಡಿದ್ರು ಮಾಡ್ಬೋದ.
ಪಾರಕ್ಕನ
ನಿಮ್ದು ಒಂದ್ ಕತಿನ. ಹಾ ಹಂಗ ಅನಬಾರ್ದ್ರಿ, ಪಾಪ ಅವ್ರಲ್ಲೇ ಕುಂತಾರ, ಬೇಜಾರಾಗಂಗಿಲ್ಲನ ಅವ್ರ ಮನ್ಸಿಗೆ. ಅತ್ತಿಯರ ಹಿಂದಿ ಒಳಗ ಒಂದ್ ಎಂತಾ ಚಲೋ ನಾನ್ನುಡಿ ಐತ್ ನೋಡ್ರಿ, ಕೇಳ್ರಿ. ಅಯ್ಯ ಸಸಿ, ನಮಗೆ ಕನ್ನಡನ ಬರಂಗಿಲ್ ಬೇ ಓದಾಕ, ಇನ್ ಹಿಂದಿ ಇಂಗ್ಲೀಷ್ ಎಲ್ಲಿಂದ ಬರ್ಬೇಕು? ಅಯ್ಯ ನಾ ಇಲ್ಲನ್ರಿ, ಇಲ್ಲಿ ಹಿಂದಿ ಒಳಗೂ ಓದಿ ಹೇಳ್ತೇನೆ ನಿಮಗೆ, ಹಾ ಕನ್ನಡದಾಗೂ ತಿಳಿಸ್ತೇನೆ. ಯವ್ವ.
ಅವ್ವ ಲಕ್ಷ್ಮಕ್ಕ, ನಿನ್ನ ಸೊಸಿಗೆ ನೋಡು, ಕನ್ನಡನೂ ಓದಾಕ್ ಬರ್ತತಿ, ಹಿಂದಿನೂ ಓದಾಕ್ ಬರ್ತತಿ, ಮತ್ ಇಂಗ್ಲೀಷು ಬರ್ತತಂತ. ಯವ್ವ, ಅದೆಂತ ಸಾಲಿ ಕಲ್ಸ್ಯಾರ ಯವ್ವ ಅವ್ರಪ್ಪ ಅವ್ರವ್ವ. ಖರೇನ್ಲೇ ಪಾರಿ, ಗನ ಶಾಣೆ ಅದಾಳ. ಹ್ಞೂ, ಅದೇನೋ ಹಿಂದಿ ಒಳಗ ಅಂದಿಲ್ ಬೇ, ಓದ್ ಹೇಳ. ಅತ್ತಿಯರ, ಜೈಸಿ ಕರ್ನಿ ವೈಸಿ ಭರ್ನಿ. ಹೌದು ತಂಗಿ, ಇದ್ರ ಅರ್ಥ ಏನ? ಪಾರಕರ, ಅತ್ತಿಗೊಂದು ಸಸಿಗೊಂದು ಚಾಡ ಹೇಳಿ ಅವ್ರ ಮನಿ ಒಡದ್ವಿ, ಮುಂದ ಬರದಿಂದಾಗ ನಮ್ಮ ಮನ್ಯಾಗೂ ಅದ ಘಟನೆ ಆಗಿ ನಮ್ಮ ಮನಿನೂ ಒಡಿತೈತಿ. ಆಮೇಲೆ ಯಾರ್ದಾರ ಮನ್ಯಾಗ ಕ್ಷುಲ್ಲಕ ಕಾರಣಕ್ಕ ಒಂದಕ್ಕೊಂದ್ ಮಾತು ಬೆಳೆದ್ ಜಗಳ ಆಗಕತ್ವಂದ್ರ ನಾವು ಹೋಗಿ ಅವ್ರಿಗೊಂದಿಟ್ಟು ಸಮಾಧಾನ ಮಾಡಿ, ಇವ್ರಿಗೊಂದಿಟ್ಟು ಸಮಾಧಾನ ಮಾಡಿ ಆ ಜಗಳನ್ನ ನಾವು ನಿಂದ್ರಿಸೋ ಪ್ರಯತ್ನ ಮಾಡ್ಬೇಕ ಹೊರತು ಅದಕ್ಕೆ ಮತ್ತೆ ಉರಿಯೋ ಬೆಂಕಿಗೆ ತುಪ್ಪ ಹಾಕಿ ಮತ್ತೆ ಅದನ್ನ ಬೆಳೆಸಬಾರ್ದು. ಹಂಗೇನ್ರ ನಾವು ಆ ಬೆಂಕಿ ಬೆಳೆಸಿದ್ವಿ, ಅದ ಬೆಂಕಿ ನಮ್ಮ ಮನ್ಯಾಗ ಉರಿತೈತಿ. ಹೌದ್ವಾ ಸಸಿ, ಎಂತ ಚಂದ ಬರ್ದಾರ ನೋಡು. ಹಾ, ನಾವ್ ಏನ್ರ ಮಂದಿ ಮನಿ ಒಡ್ಯಾಕ್ ಹೋದ್ವಿ, ನಮ್ಮ ಮನಿ ಒಡೆಯದಂತ್ರು ಗ್ಯಾರಂಟಿ. ಖರೇನವಾ ಲಕ್ಷ್ಮಕ್ಕ, ಅಂತ ಕೆಲಸ ಮಾಡಬಾರ್ದು. ಇವ ಎದಕ್ ಬೇಕು ಲಕ್ಷ್ಮಕ್ಕ? ತಣ್ಣಗ್ ನಮ್ಮ ಮನ್ಯಾನ ಕೂಳ್ ತಿಂದ ಇನ್ನೊಬ್ಬರ ಮನಿ ಉಸಾಬರಿ ಯಾಕೆ ಮಾಡ್ಬೇಕು? ತಣ್ಣಗ ಕುಂದ್ರುವಂತ ಸುಖ ಯಾವ್ದು ಅಲ್ಲಿ ನೋಡು. ಅತ್ತಿಯರ, ಕೆಟ್ಟಿಂದ ಬುದ್ಧಿ ಬಂತಂತ್ರಿ. ಹೌದ್ವಾ, ಖರೇನ, ಕೆಟ್ಟಿಂದ ಬುದ್ಧಿ ಬರ್ತೈತ್ ನೋಡು ಮನ್ಷ್ಯಾಗ. ಹ್ಮ್, ಹೊತ್ತು ಹೊತ್ ನೋಡು. ಸಸಿ, ಗಾಡಿ ಹಾರ್ನಕತ್ ನೋಡೇವ, ಹೋ ಬರೋಗ್ರಿ ದೌಡ್ ಗುಡಿಗೆ. ಹ್ಞೂ, ಆತ್ರಿ ಅತ್ತಿಯರ, ಹೊಕ್ಕನ್ರಿ. ನಾವು ಇನ್ನು ಹೊತ್ತಾತ್ವಾ, ಹೋಗೋಣ ಲಕ್ಷ್ಮಕ್ಕ. ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.